ಆ್ಯಕ್ಚುಲಿ ದಿಲ್ಲಿಯಿಂದಲೂ ಸೂಚನೆ ಬಂತು ಅಂತ ನಮಗೊಂದು ಮಾಹಿತಿ ಇದೆ. ದಿಲ್ಲಿಯಿಂದಲೂ ಇದು ಹೀಗೆಲ್ಲ ಮಾಡಿದ್ರೆ ಒಳ್ಳೆ ಹೆಸರು ಬರೋದಿಲ್ಲ ಅಂತ ಉಪಮುಖ್ಯಮಂತ್ರಿಗಳು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟರು. ಸೂಚನೆ ಕೊಟ್ಟ ನಂತರ ಟ್ವೀಟ್ ಮಾಡಿದ್ರು ಅವರು. 11:21ಕ್ಕೆ ಟ್ವೀಟು, Bigg Boss ಇರುವ ಜಾಲಿವುಡ್ ಸ್ಟುಡಿಯೋಗೆ ಹಾಕಿದ ಬೀಗ ತೆರವಿಗೆ ಸೂಚನೆ ಕೊಟ್ಟಿದ್ದೇನೆ. ಬೆಂಗಳೂರು ದಕ್ಷಿಣ ಜಿಲ್ಲಾಧಿಕಾರಿಗಳಿಗೆ ನಾನು ಈಗಾಗಲೇ ಸೂಚನೆ ನೀಡಿದ್ದೇನೆ. ಜಾಲಿವುಡ್ ಸ್ಟುಡಿಯೋಗೆ ತಪ್ಪು ಸರಿಪಡಿಸಲು ಸಮಯಾವಕಾಶ ನೀಡಲಾಗುವುದು. ಪರಿಸರ ರಕ್ಷಣೆ ಜೊತೆಗೆ ಕನ್ನಡ ಮನರಂಜನಾ ಉದ್ಯಮಕ್ಕೆ ಬೆಂಬಲ ಸದಾ ಇರುತ್ತದೆ. DK Shivakumar DCM ಅವರು ಟ್ವೀಟ್ ಮಾಡಿದ್ರು. ಅದಾದ ನಂತರ ನೋಡಿ, DCM tweet ಮಾಡಿದ್ದು 11:21ಕ್ಕೆ, 11:42ಕ್ಕೆ ಸುದೀಪ್ ಅವರು ಟ್ವೀಟ್ ಮಾಡಿದ್ರು. ಚಿತ್ರನಟ ಸುದೀಪ್, ಬಿಗ್ ಬಾಸ್ನ ಹೋಸ್ಟ್. ಸಕಾಲದಲ್ಲಿ ಬೆಂಬಲ ನೀಡಿದ DCM DK ಶಿವಕುಮಾರ್ಗೆ ಧನ್ಯವಾದಗಳು. ನನ್ನ ಕರೆಗೆ ತಕ್ಷಣ ಸ್ಪಂದಿಸಿದ್ದಕ್ಕೆ ನಾನು ನಿಜವಾಗಿಯೂ ಕೃತಜ್ಞನಾಗಿದ್ದೇನೆ. ಇತ್ತೀಚಿನ ಅವ್ಯವಸ್ಥೆ ಅಥವಾ ಗೊಂದಲದಲ್ಲಿ Bigg Boss ಭಾಗಿಯಾಗಿಲ್ಲ ಅಂತ ಅವರು ಟ್ವೀಟ್ ಮಾಡಿದ್ರು. ಕೊನೆಯ ವಾಕ್ಯದ ಅರ್ಥ ಏನು? ಏನು ಅವ್ಯವಸ್ಥೆ ಆಯಿತು, ಗೊಂದಲ ಆಯಿತು, ಅದು ಜಾಲಿವುಡ್ ಅಮ್ಯೂಸ್ಮೆಂಟ್ ಪಾರ್ಕಿಂದ ಆಗಿದೆಯೇ ಹೊರತು ಬಿಗ್ ಬಾಸ್ನಿಂದ ಅಲ್ಲ ಅಂತ.